ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ಅಡಿಪಾಯದ ಬುನಾದಿ ಕಟ್ಟಿದ ಮಹಾನ್ ಪುರುಷ. ಈ ರಾಷ್ಟ್ರದ ಸಾಂಸ್ಕೃತಿಕ ನಾಯಕನಾಗಬೇಕು ಎಂದು ಸರ್ವಧರ್ಮ ಗುರುಗಳು ಬಣ್ಣಿಸಿದ್ರು. ಇಲ್ಲಿನ ವಿವಿಧ ಸಂಘ ಸಂಸ್ಥೆಗಳ ಸಹಯೋಗದೊಂದಿಗೆ 891ನೇ ಬಸವ ಜಯಂತಿ ಅಂಗವಾಗಿ ಪಟ್ಟಣದ ಕಕ್ಕಿಹೊಳೆ ಬಳಿಯಲ್ಲಿರುವ ಬಸವೇಶ್ವರ ಸರ್ವಧರ್ಮೀಯರು ಸೇರಿ ಪ್ರತಿಮೆಗೆ ಮಾಲಾರ್ಪಣೆ, ಪುಷ್ಪಾರ್ಚನೆ ಮಾಡುವ ಮೂಲಕ ಗೌರವ ಸಲ್ಲಿಸಿದರು. ಕರ್ನಾಟಕ ರಾಜ್ಯ ಸರ್ಕಾರ ಬಸವೇಶ್ವರರನ್ನ ರಾಜ್ಯದ ಸಾಂಸ್ಕೃತಿಕ ನಾಯಕನೆಂದು ಘೋಷಿಸಿದ ಮೊದಲ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಹಿಂದೂ, ಕ್ರೈಸ್ತ, ಮುಸಲ್ಮಾನ ಧರ್ಮಗುರುಗಳು ಸೇರಿದಂತೆ ಎಲ್ಲ ಜನಾಂಗದವರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾವೈಕ್ಯತೆ ಮೆರೆದಿದ್ದು ವಿಶೇಷವಾಗಿತ್ತು. ಹಟ್ಟಿಹೊಳಿ ಚರ್ಚ್ನ ಧರ್ಮಗುರುಗಳಾದ ಶ್ರೀ ಗಿಲ್ಬರ್ಟ್ ಡಿಸಿಲ್ವಾರವರು ಮಾತನಾಡಿ, ಬಸವಣ್ಣ ಈ ನಾಡಿನ ಸಾಂಸ್ಕೃತಿಕ ನಾಯಕ. ಸಾಂಸ್ಕೃತಿಕ ಅಂದ್ರೆ ನಮ್ಮ ಸಂಸ್ಕೃತಿ, ಅದರ ಮೂಲ ಆಶಯವನ್ನ ಈಡೇರಿಸಿದವರು. ಅಂಥ ಮಹಾನ್ ವ್ಯಕ್ತಿಯ ಸ್ಮರಣೆ ಮಾಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅಂತ ಅವರು ಸಮಾನತೆ ಸಾರಿದ್ರಿಂದಲೇ ಇವತ್ತು ನಾವೆಲ್ಲ ಒಟ್ಟಿಗೆ ಸೇರುವಂತಾಗಿದೆ ಎಂದರು.
ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ, ದೇಹವೇ ದೇಗುಲ, ಶಿರವನ್ನ ಕಳಸವಯ್ಯ ಅಂತ ಹೇಳಿ ಹೇಳ್ತಾರೆ. ಸೊ ಅಂದರೆ ನಮ್ಮ ಮನಸ್ಸು ಶುದ್ಧಿಯಾಗಿರಬೇಕು. ಅಂದರೆ ನಾವು ಜನಗಳನ್ನ ನೋಡೋ ರೀತಿ ಶುದ್ಧವಾಗಿರಬೇಕು, ನಾವು ನಡ್ಕೊಳ್ಳೋದು ಶುದ್ಧಿಯಾಗಿರಬೇಕು, ನಮ್ಮ ಆಚಾರ ವಿಚಾರ ಶುದ್ಧಿಯಾಗಿರಬೇಕು. ನಾವು ಪ್ರತಿದಿನ ಮಾಡೋಂಥ ಕೆಲಸಗಳು ಏನಪ್ಪ ಅಂದರೆ, ಬೇರೆಯವ್ರ ಮೇಲೆ ಯಾರು ಈ ಸಮಾಜದಲ್ಲಿ ತುಳಿತಕ್ಕೊಳಗಾಗಿರ್ತಾರೆ, ಯಾರು ದುರ್ಬಲರಾಗಿರ್ತಾರೆ, ಅವ್ರ ಮೇಲೆಲ್ಲ ಕರುಣೆ ತೋರಿಸಿ ನಮ್ಮಲ್ಲಿ ಆದಷ್ಟು ಸಹಾಯನ ಮಾಡಬೇಕು.
ಸೇರಿರುವಂತಹ ಸರ್ವ ಜನರೇ, ನಿಮಗೆಲ್ಲರೂ ಕೂಡ ಬಸವ ಜಯಂತಿ ಹಾರ್ದಿಕ ಶುಭಾಶಯಗಳು ಮೊಟ್ಟಮೊದಲಾಗಿ. ಈ ವರ್ಷ ವಿಶೇಷ ಅಂತ ಹೇಳಿದರೆ, ನಮ್ಮ ಬಸವಣ್ಣವರನ್ನು ಸಾಂಸ್ಕೃತಿಕ ನಾಯಕ, ಬ್ರ್ಯಾಂಡ್ ಅಂಬಾಸಿಡರ್ ಅಂತ ನಾವು ಕರಿತೇವೆ, ಅಂತ ಘೋಷಣೆ ಮಾಡಿದ್ದಾರೆ. ಇದು ಯಾವಾಗಲೂ ಆಗಬೇಕಿತ್ತು, ಈಗಾದರೂ ಆಗಿದೆ. ಯಾಕೆಂದರೆ ಬಸವಣ್ಣವರಷ್ಟು ಈ ಕರ್ನಾಟಕದಲ್ಲಿ ಇನ್ಫ್ಲೂಯೆನ್ಸ್ ಮಾಡಿದವರು ಅಥವಾ ಪ್ರಭಾವ ಬೀರಿದಂಥ ಇನ್ನೊಬ್ಬ ವ್ಯಕ್ತಿಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಸಾಂಸ್ಕೃತಿಕ ನಾಯಕ ಅಂತ ಹೇಳಿದ್ದಾರೆ. ಸಾಂಸ್ಕೃತಿಕ ನಾಯಕ ಅನ್ನೋದಕ್ಕೆ ಸಂಸ್ಕೃತಿ ಇರಬೇಕು, ಸಂಸ್ಕಾರ ಅಂತ ನಾವು ಹೇಳ್ತೇವೆ. ನಮ್ಮ ಡಿಗ್ರಿ ತನಕ ಅದನ್ನು ಓದ್ಕೊಂಡು ಬಂದಿದ್ದೇವೆ, ಅದು ಪ್ರಭಾವ ಬೀರಿದೆ. ಅವರ ವಿಷಯವನ್ನು ಸಾಕಷ್ಟು ನಾವು ಹೇಳ್ಬೋದು, ಆದರೆ ಇಲ್ಲಿ ಎಲ್ರಿಗೂ ಮಾತಾಡಲಿಕ್ಕೆ ಸಮಯ ಬೇಕಾದ್ರಿಂದ.
ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾರೆ. ಮೊದಲಾಗಿ ಬಸವ ಜಯಂತಿಯ ಪರವಾಗಿ ತಮಗೆಲ್ಲರೂ ಕೂಡ ಶುಭವನ್ನು ಕೋರ್ತೇನೆ. 12ನೇ ಶತಮಾನದಲ್ಲಿ ಸಾಮಾಜಿಕವಾಗಿ ಅದ್ಭುತವಾದ ಒಂದು ಪರಿವರ್ತನೆ ಮಾಡಿದರೆ ಅದು ಬಸವಣ್ಣನವರು ಅಂತ ಹೇಳಿ ಇಚ್ಛೆ ಮಾಡ್ತೇನೆ. ಯಾಕೆಂದರೆ ಆಗಿನ ಕಾಲದಲ್ಲಿ ಏನು ಜಾತಿ ಭೇದ, ಪಕ್ಷಭೇದ ಮರೆತು ಕೆಲಸವನ್ನು ಮಾಡುವಂಥ ಬಸವಣ್ಣನವರು 12ನೇ ಶತಮಾನದಲ್ಲಿ ಒಂದು ರೀತಿಯಲ್ಲಿ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಮಾಡಿದರು. ಎಲ್ಲ ಜನಾಂಗವನ್ನು ಒಟ್ಟು ಸೇರಿಸುವಂಥದ್ದು ಮತ್ತು ಅದರ ಜೊತೆಗೆ ಏನು ಬೇರೆ ಬೇರೆ ಜನಾಂಗದವ್ರನ್ನ ಮುಖ್ಯ ವಾಹಿನಿಗೆ ತರುವಂಥ ಕೆಲಸವನ್ನು ಕೂಡ ಮಾಡಿದರು. ಅದರ ಜೊತೆಗೆ ಅನುಭವ ಮಂಟಪವನ್ನು ತಂದು ಒಂದು ರೀತಿಯಲ್ಲಿ ಪ್ರಜಾಪ್ರಭುತ್ವದ ಸರ್ಕಾರ ಯಾವ ರೀತಿ ನಡೆಸ್ಬೋದು ಅಂತ ಹೇಳ್ತಾ ಒಂದು ಮಾರ್ಗದರ್ಶನ ಕೂಡ ಮಾಡಿದ್ದಾರೆ ಅಂತ ಹೇಳೋದು ಕೂಡ ತಪ್ಪಾಗಲಾರದು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ನಮ್ಮ ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಂಥ ಸನ್ಮಾನ್ಯ ಯಡಿಯೂರಪ್ಪನವರು ಅವರ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಬಸವಣ್ಣನ ಜಯಂತಿಯನ್ನು ಸರ್ಕಾರ ನಡೆಸಬೇಕು ಅಂತ ಹೇಳಿದ ಉದ್ದೇಶದಿಂದ ಸರ್ಕಾರಿ ರಜೆಯನ್ನು ಘೋಷಣೆ ಮಾಡಿ, ಅದರ ಜೊತೆಗೆ ಅದ ಸಂಬಂಧಪಟ್ಟಾಗಿ ಸರ್ಕಾರದಿಂದ ಕೂಡ ಅನುದಾನವನ್ನು ಕೊಡುವಂಥ ಕೆಲಸವನ್ನು ಮಾಡಿದ್ದು ಸನ್ಮಾನ್ಯ ಯಡಿಯೂರಪ್ಪನವರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಇವತ್ತು ನಾವೆಲ್ಲರೂ ಕೂಡ ಬಸವಣ್ಣನ ಹಾಕಿಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ನಡೆಯುವಂಥ ಕೆಲಸವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಮುಂದಾಗಬೇಕು ಅಂತ ಹೇಳಿದ ವಿಚಾರವನ್ನು ಹೇಳ್ತಾ, ನಿಮಗೆಲ್ಲರೂ ಇವತ್ತು ಕರೆಸಿದಂಥ ಇವತ್ತು ಬಸವಣ್ಣ ಜಯಂತಿಯ ಸಮಿತಿಯ ಅಧ್ಯಕ್ಷಗಳಿಗೂ ಎಲ್ಲ ಆಡಳಿತ ಮಂಡಳಿಗೂ ಧನ್ಯವಾದ ಹೇಳ್ತಾ.
ಸಮಾಜದಲ್ಲಿ ಬಹಳ ವ್ಯಾಪಕವಾಗಿದ್ದ ಹಲವಾರು ಅನಿಷ್ಟಗಳು, ಕೆಟ್ಟ ಸಂಪ್ರದಾಯಗಳ ವಿರುದ್ಧ ಅವರು ಹೋರಾಡಿದರು. ಎಲ್ಲರೂ ಸಮಾನರು ಅನ್ನುವಂತಹ ಸಿದ್ಧಾಂತವನ್ನು ಅವರು ಬೋಧನೆ ಮಾಡಿದರು. ಜನರನ್ನು ಮೇಲು ಕೀಳು ಎನ್ನುವಂತೆ ಹೇಳಿ ವಿಭಜಿಸುವ, ದೊಡ್ಡ ಜಾತಿಯವರಿಗೆ ದೊಡ್ಡ ಸ್ಥಾನ, ಕೆಳ ಜಾತಿಯವರಿಗೆ ತುಂಬ ನೀಚವಾದ ಸ್ಥಾನ ಎನ್ನುವಂತಹ ಸಂಪ್ರದಾಯಗಳನ್ನೆಲ್ಲ ವಿರೋಧಿಸಿ ಎಲ್ಲರನ್ನೂ ಕೂಡ ಒಂದೇ ರೀತಿ ಕಾಣುವಂತಹ ವಿಶಾಲವಾದ ಮಾನವೀಯತೆಯನ್ನು ಅವರು ಬೋಧಿಸಿದರು. ದಯೆಯೇ ಧರ್ಮದ ಮೂಲವಯ್ಯ, ದಯೆಯಿಲ್ಲದ ಧರ್ಮ ಯಾವುದಯ್ಯ ಎನ್ನುವಂತಹ.
ಈ ನಾಡು ಆಚರಿಸ್ಕೊಂಡು ಬರ್ತಾ ಇದೆ. ಜಗತ್ತಿನ ಮೊಟ್ಟ ಮೊದಲ ಏನಾದರೂ ಪಾರ್ಲಿಮೆಂಟ್ ಆಯಿತು ಅಂದರೆ ಅದು 12ನೇ ಶತಮಾನದಲ್ಲಿ ಅದು ಅನುಭವ ಮಂಟಪದ ರೂಪದಲ್ಲಿ ಒಂದು ಆಗಿ ಅಲ್ಲಿ ಎಲ್ಲ ವಿಚಾರಗಳ ಚರ್ಚೆಯನ್ನು ಅಲ್ಲಿ ಪಾರ್ಲಿಮೆಂಟ್ನಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು. ಆ ಮಾದರಿಯನ್ನು ಇಟ್ಕೊಂಡಂಥ ಜಗತ್ತು ಇವತ್ತು ಎಲ್ಲ ಕಡೆ ಪಾರ್ಲಿಮೆಂಟ್, ವಿಧಾನಸಭೆ ಇರ್ಬೋದು, ಲೋಕಸಭೆ ಇರ್ಬೋದು, ಎಲ್ಲ ಕಡೆ ಮಾಡ್ತಾ ಇರ್ತಕ್ಕಂಥದ್ದು. ಏನು ಒಂದು ಕಡೆ ಎಲ್ಲ ಜಾತಿ ಜನಾಂಗದ ಜನ ಸೇರಿ ಸಾಮಾಜಿಕ ಸಮಸ್ಯೆಯನ್ನು ಚರ್ಚೆ ಮಾಡ್ತಕ್ಕಂಥ ಒಂದು ಸ್ಥಳ ಏನಿತ್ತು ಅದು ಅನುಭವ ಮಂಟಪ ಆಗಿತ್ತು. ಅದು 12ನೇ ಶತಮಾನದಲ್ಲಿ. ಅದೇ ರೀತಿ ಅವರು ಸಮಾನತೆಯನ್ನು ತಂದುಕೊಟ್ಟು ಇವನಾರವ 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 ಎಂದೆನಿಸದೆ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸುವ ಮಾತನ್ನು ಹೇಳ್ತಕ್ಕಂಥದ್ದು. ಯಾವುದೇ ಕಾಯಕದಿಂದ ಯಾರನ್ನೇ ಕೂಡ ಮೇಲು ಕೀಳು ಕಾಣ್ತಕ್ಕಂಥದ್ದಲ್ಲ. ಒಂದು ಚಪ್ಪಲಿಯ ಹೊಲಿಯುವ ಕಾಯಕ ಆಗಿರ್ಬೋದು, ಕಸ ಹೊಡೆಯುವ ಕಾಯಕ ಆಗಿರ್ಬೋದು, ಅಥವಾ ಅಧಿಕಾರವನ್ನು ನಡೆಸುವ ಕಾಯಕ ಆಗಿರ್ಬೋದು, ಎಲ್ಲರೂ ಕೂಡ ಸಮಾನರು. ಆಯಾಯ ವೃತ್ತಿಗೆ ತಕ್ಕನಾಗಿ ಅವರು ಕೆಲಸ ಮಾಡ್ತಾ ಇರ್ತಾರೆ ಬಿಟ್ಟರೆ ಎಲ್ಲರೂ ಕೂಡ ಸಮಾನತವಾಗಿರ್ತಾರೆ ಅಂತ ಹೇಳ್ತಕ್ಕಂಥ ಮಾತನ್ನು ಅವತ್ತು ಸಮಾನತೆಯನ್ನು ತಂದಿತ್ತಂತಕ್ಕಂಥದ್ದು. ಇವತ್ತು ಏನು ನಾವು 24ನೇ ವಯಸ್ಸು ಇದು ವರ್ಷದಲ್ಲಿದ್ದರೂ ಕೂಡ ಅನೇಕ ಅಸಂಘಟಿತ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಬರ್ತಿದ್ದೀವಿ. ಆದರೆ ನೀವು ಊಹೆ ಮಾಡ್ಕೊಳ್ಳೋಕ್ಕೂ ನಿಲುಕದ 12ನೇ ಶತಮಾನ ಅವತ್ತು ಎಷ್ಟು ಕಠಿಣತರವಾಗಿ ಸಮಾಜ ಇತ್ತು ಅಂದರೆ ಅಂತಹ ಸಮಾಜದಲ್ಲಿ ಪರಿವರ್ತನೆಯನ್ನು ತರಲಿಕ್ಕೆ ಬಸವಣ್ಣನವರು ಅವರ ಎಲ್ಲ ಶರಣರು ಕೂಡ ಹೋರಾಟ ಮಾಡಿರ್ತಕ್ಕಂಥದ್ದನ್ನು ನಾವು ಕಾಣ್ತಾ ಬಂದಿದ್ದೇವೆ. ಅದು 12ನೇ ಶತಮಾನದಲ್ಲಂಥ ಕ್ರಾಂತಿ ಇವತ್ತು ಕೂಡ ಸಮಾಜಕ್ಕೆ ಪ್ರಸ್ತುತ ಆಗಿರ್ತಕ್ಕಂಥದ್ದು. ಆ ಸಾಮಾಜಿಕ ಕ್ರಾಂತಿಯನ್ನು ಅವರು ಹಾಕಿಕೊಟ್ಟಂಥ ಮಾರ್ಗಗಳನ್ನು, ಅವರು ಹಾಕಿಕೊಟ್ಟಂಥ ವಚನಗಳ ಮೂಲಕ ಕೊಟ್ಟಂಥ ನೀತಿಗಳನ್ನು ಇವತ್ತು ನಾವೇನಾದರೂ ಅನುಸರಿಸಿದರೆ ನಮ್ಮ ಸಮಾಜ ಸುಖಿ ಸಮಾಜ, ನೆಮ್ಮದಿಯ ಸಮಾಜ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ದೃಷ್ಟಿಯಲ್ಲಿ ಜಯಂತಿಯನ್ನು ಬರೀ ಆಚರಣೆಗೆ ಮಾತ್ರ ಮೀಸಲಿಡದೆ ನಮ್ಮ ಕುಟುಂಬದ ಆಚರಣೆ ಇರ್ಬೋದು, ಜೀವನದ ಆಚರಣೆಗೆ ತಂದುಕೊಂಡಾಗ ಮಾತ್ರ ಇವೆಲ್ಲವಕ್ಕೂ ಕೂಡ ಅರ್ಥ ಬರ್ತದೆ ಅಂತ ಮಾತನ್ನು ಹೇಳ್.